ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Aarathi Home Kitchen ಚಾನಲ್ಗೆ. ಇವತ್ತಿನ ವಿಡಿಯೋದಲ್ಲಿ ನಾವು ಆರೋಗ್ಯ ರೆಸಿಪಿಯಾದಂತಹ ondelega ಚಟ್ನಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ondelega ಚಟ್ನಿಯಿಂದ ಹಲವಾರು ಉಪಯೋಗಗಳಿವೆ. ಅದರಲ್ಲಿ ಮೊದಲನೇದಾಗಿ ಮಧುಮೇಹ ರೋಗ ಸಂಬಂಧಿಸಿದ ರೋಗ ಪರಿಹಾರ ಆಗ್ತದೆ, ಅಸ್ತಮದ ಸಮಸ್ಯೆ ಕಡಿಮೆ ಆಗ್ತದೆ. ಇದನ್ನು ಪೇಸ್ಟ್ ಮಾಡಿ ಹಚ್ಚುವುದರಿಂದ ತಲೆ ಕೂದಲು ಉದುರುವುದು ಮತ್ತು ತಲೆ ಹೊಟ್ಟು ನಿವಾರಣೆ ಆಗ್ತದೆ. ಒಂದು ಬಾಣಲಿನ ಗ್ಯಾಸ್ ಮೇಲೆ ಇಟ್ಟು ಅದು ಕಾದ ನಂತರ 2 ಸ್ಪೂನಷ್ಟು ತೆಂಗಿನೆಣ್ಣೆನ ಹಾಕಬೇಕು. ತೆಂಗಿನೆಣ್ಣೆ ಬಿಸಿ ಆದ ನಂತರ ಅದಕ್ಕೆ 1 ಸ್ಪೂನಷ್ಟು ಕಡಲೆಬೇಳೆ ಹಾಕಬೇಕು. ಕಡಲೆಬೇಳೆನ ಹಾಕಿ 1 ನಿಮಿಷದವರೆಗೆ ಅದನ್ನು ಹುರ್ಕೊಳ್ಬೇಕು. ನಂತರ ಇದಕ್ಕೀಗ ಉದ್ದಿನಬೇಳೆ 1 ಸ್ಪೂನಷ್ಟು ಉದ್ದಿನಬೇಳೆ ಹಾಕಬೇಕು. ಅದನ್ನು ಅದೇ ರೀತಿ ಹುರ್ಕೊಳ್ಬೇಕು 1 ನಿಮಿಷ. ಈ ರೀತಿ ಹುರ್ಕೊಂಡ್ಮೇಲೆ ಇದಕ್ಕೆ ನಾವೀಗ ಒಂದು ನೀರುಳ್ಳಿನ ಮತ್ತು 2 ಹಸಿಮೆಣಸು, 2-3 ಒಣಮೆಣಸನ್ನು, 2 ಅಥವಾ 3 ಒಣಮೆಣಸನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು. ನೀರುಳ್ಳಿ ಒಂಚೂರು ಕೆಂಪಾಗುವವರೆಗೆ ಇದನ್ನು ಹುರ್ಕೊಳ್ಬೇಕು. ಈಗ ಇದಕ್ಕೆ 1 ಸ್ಪೂನಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿ ಹುರ್ಕೊಳ್ಬೇಕು. ಇವೆಲ್ಲ ತುಂಬ ಆರೋಗ್ಯಕ್ಕೆ ಉಪಯೋಗವಾಗುವಂಥದ್ದು. ಯಾಕಂತ ಹೇಳಿದರೆ ಈ ondelega ಸೊಪ್ಪಿನಿಂದ ಮಧುಮೇಹ ರೋಗ ಸಂಬಂಧಿಸಿದ ರೋಗ ಪರಿಹಾರ ಆಗುತ್ತದೆ, ಅಸ್ತಮದ ಸಮಸ್ಯೆ ಕಡಿಮೆ ಆಗ್ತದೆ. ಈ ಕೂದಲಿಗೆ ಇದ್ರ ಪೇಸ್ಟನ್ನು ಹಚ್ಚುವುದರಿಂದಲೂ ಕೂದಲು ಉದುರು ನಿಲ್ತದೆ ಮತ್ತು ತಲೆ ಹೊಟ್ಟು ನಿವಾರಣೆ ಆಗುತ್ತದೆ. ಈ ondelega ಸೊಪ್ಪಿನ ಗಾಯಕ್ಕೆ ಹಚ್ಚುವುದರಿಂದ ಗಾಯ ಬೇಗ ವಾಸಿಯಾಗ್ತದೆ. ಮತ್ತೀಗ ನಾವಿದಕ್ಕೆ ಒಂದು ಟೊಮೆಟೊನ ಕಟ್ ಮಾಡಿ ಹಾಕಬೇಕು. ಇದನ್ನು ಹಾಕಿ ಮತ್ತೆ ಈಗ ನಾವು ಇದನ್ನು ಕಲಿಸ್ಬೇಕು ಚೆನ್ನಾಗಿ. ಟೊಮೆಟೊ ಸ್ವಲ್ಪ ಮೆದುವಾಗುವವರೆಗೆ ಇದನ್ನು ಹುರ್ಕೊಳ್ಬೇಕು. ಈಗ ಇದಕ್ಕೆ ಒಂದು 8ರಿಂದ 10 ಬೆಳ್ಳುಳ್ಳಿನ ಹಾಕಬೇಕು. ಅದನ್ನು ಸಹ ಚೆನ್ನಾಗಿ ಕಲಿಸ್ಕೊಂಡು ಹುರ್ಕೊಳ್ಬೇಕು. ಈ ondelega ಸೊಪ್ಪಲ್ಲಿ ತುಂಬ ನ್ಯೂಟ್ರಿಷನ್ಸ್ ಇರ್ತದೆ. ಇದರಲ್ಲಿ ಆ್ಯಂಟಿ ಆಕ್ಸಿಜೆಂಟ್ ಇರೋದ್ರಿಂದ ಸ್ಕಿನ್ ತುಂಬ ಗ್ಲೋ ಆಗುತ್ತದೆ. ಈ ondelega ಸೊಪ್ಪನ್ನು ಈಗ ನಾವು ಹಾಕ್ತಾಯಿದ್ದೀವಿ. ondelega ಸೊಪ್ಪು ಹಾಕಿ ಇದು ಮೆದುವಾಗುವವರೆಗೆ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು, ಸಾಫ್ಟ್ ಆಗಬೇಕು. ಈ ondelega ಸೊಪ್ಪಿಂದ ಹೇರ್ ಗ್ರೋತ್ ಆಗುತ್ತದೆ ಮತ್ತು ಡ್ಯಾಂಡ್ರಫ್ ನಿವಾರಣೆ ಆಗ್ತದೆ. ಲಾಂಗ್ ಹೇರ್ ಇದು ಸಹಾಯ ಮಾಡ್ತದೆ ಇದನ್ನು ಪೇಸ್ಟ್ ಮಾಡಿ ಹಚ್ಚೋದ್ರಿಂದ ಹೇರಿಗೆಲ್ಲ. ಈಗ ನೋಡಿ, ಇದಕ್ಕೆ ಮೆದುವಾಗಿದೆ. ಈಗ ಇದಕ್ಕೆ ನಾನು ಒಂದು ಅರ್ಧ ಕಡಿಯಷ್ಟು ಕಾಯಿನ ಹಾಕಿದ್ದೀನಿ, ತುರಿನ ಕಾಯಿ ತುರಿ ಹಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಬೇಕು.
ಆಯಿತು.
ನಂತರ
ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕಬೇಕು. ಇದನ್ನೆಲ್ಲ ಚೆನ್ನಾಗಿ ಈಗ ಮಿಕ್ಸ್ ಮಾಡಬೇಕು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕು. ಇವೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಣ್ಣ ಉರಿಲಿಟ್ಟು ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ಮಿಕ್ಸ್ ಮಾಡಿ ಈಗ ಇದನ್ನು ಸ್ವಲ್ಪ ಹೊತ್ತು ತಣಿಲಿಕ್ಕೆ ಬಿಡಬೇಕು. ತಣದ ನಂತರ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕಬೇಕು.
ಎಲ್ಲನ ಮಿಕ್ಸಿ ಜಾರಿಗೆ ಹಾಕಿ ಗರ್ಗರಿಯಾಗಿ ಇದನ್ನು ನಾವೆಂತ ಮಾಡಬೇಕು, ಮಿಕ್ಸಿಯಲ್ಲಿ ಹರ್ಕೊಳ್ಬೇಕು. ಸ್ವಲ್ಪ ಉಪ್ಪು ಹಾಕಬೇಕು, ಒಂದು ಚಮಚದಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಬೇಕು. ಇದನ್ನೆಲ್ಲ ಹಾಕಿ ನಾವೀಗ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಗರ್ಗರಿಯಾಗಿ ಹರ್ಕೊಳ್ಬೇಕು. ಈಗ ನಮ್ಮ chutney ತಯಾರಾಗಿದೆ. ಈಗ ನಾವು ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳುವ. ಒಗ್ಗರಣೆ ಪಾತ್ರೆಯನ್ನು ಗ್ಯಾಸ್ ಮೇಲಿಟ್ಟು ಅದಕ್ಕೆ ಒಂದು 2 ಚಮಚದಷ್ಟು ತೆಂಗಿನೆಣ್ಣೆ ಹಾಕುವ. ನಂತರ ಸಾಸಿವೆ 1 ಚಮಚ ಸಾಸಿವೆ ಹಾಕಿದ್ದೀನಿ. ಅದು ಹುಟ್ಟಿದ ಮೇಲೆ ಪಟಪಟ ಅಂತ ಹುಟ್ಟಿದ ಮೇಲೆ ಅದಕ್ಕೆ ಈಗ ನಾನು ಜೀರಿಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ನಂತರ ಈಗ ನಾವು ಇದಕ್ಕೆ ಒಂದು ಒಣಮೆಣಸನ್ನು ತುಂಡು ಮಾಡಿ ಹಾಕಬೇಕು. ಮತ್ತು ಕರಿಬೇವು, ಒಂದು ಕರಿಬೇವನ್ನ ಕಟ್ ಮಾಡಿ ಹಾಕಿದ್ದೀನಿ. ಈ ಒಗ್ಗರಣೆ ನಾನೀಗ chutney ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಈಗ ನಮ್ಮ ರುಚಿ ರುಚಿಯಾದಂತಹ ondelega chutney ತಯಾರಾಗಿದೆ.